ನಾನೊಂದು ಹುಡುಗಿನ ಲವ್ ಮಾಡ್ತಾವನಿ.
ಇಲ್ಲ, ಒತ್ತಡ ಜಾಸ್ತಿ ಈಗ. ಯಾರನ್ನ?
ನಾನು ಅವಳನ್ನೇ ಮದುವೆ ಆಗಿ, ನಾನು ಅವಳು ಇಲ್ಲ ಅಂದ್ರೆ ಸತ್ತೋಯ್ತೀನಿ ಹೇಳ್ತವನಿ.
ಹೋಗು ಅಂತ ಮನೆನೇ ಬಿಟ್ಬಿಟ್ಟು ಹೋಗು.
ಚಿನ್ನು ಮಾತಾಡ್ತೀನಿ, ನಮ್ಮಪ್ಪ ಮಾತಾಡ್ತಾರಂತೆ.
ನಿಮ್ಮ ತಂದೆ ತಾಯಿ ಇಂಪಾರ್ಟೆಂಟ್ ಕಣಮ್ಮ. ಈಗ ಎಲ್ಲ ಇಂಥವ್ರನ್ನೆಲ್ಲ ನಂಬಿ ನೀನು ಬರಬಾರ್ದು. 15 ದಿವಸದ ಯಾವ್ದಮ್ಮ ಇದು? ಅಷ್ಟು ಬೊಮ್ಮ ಏನು ತಲೆ ಕೆಡ್ಸ್ಕೊಬೇಡ.
ಮಗು ಮಾಡ್ಸರಿ ಬೊಮ್ಮ ಹಾಕಿದ್ರಿಲ್ಲ. ಆ
ನೀನ್ ಬಾಯಿ ಮುಚ್ಕ ಸುಮ್ ಕುಂತ್ಕೋ, ಬಾಯಿ ಮುಚ್ಕ ಸುಮ್ ಕುಂತ್ಕೋ.
ಅಮ್ಮ, ನಾನು ಇವಳನ್ನೇ ಕಣಮ್ಮ ಮದುವೆ ಆಗೋದು.
ನಮ್ನ ಮರ್ತು ಬಿಡು, ನಮ್ನ ಮರ್ತು ಬಿಡು.
ನಾನು
ಆದ್ರೆ ನಿಮ್ಮ ಒಬ್ರು ಇಷ್ಟ ಅಂದ್ರೆ ನಮ್ಗಿಷ್ಟ ಏನು ಇಲ್ಲ.
ನಿಮ್ಮ ಮನೆಯಲ್ಲಿ
ನಿಮ್ಗೆ ತಡಗಿರ್ ಕೆಟ್ಟೋಗಿದ್ದಾರೆ, ನಿಮ್ಗೆ ಹಿಂಗೆ ಆಡ್ತಿದಾರಿಲ್ಲ.
ತಲ ಸರಿಯಾಗ್ಯದ, ಬಾಯಿ ಮುಚ್ಕೊ ಕುಂತ್ಕೋ ಸುಮ್ಮ.
ಫೋನ್ ಅದ್ ಯಾರೆಲ್ಲ ಫೋನ್ ಮಾಡಿರೋಳು?
ನಾನು ಹೆಂಡತಿ ಮಾಡ್ತಾ ಇರ್ತಾ ಇರೋದು.
ಯಾರು?
ಇದಾದ್ಮೇಲೆ ಏನಾಯಿತು ಅಂತ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಪೂರ್ತಿ ನೋಡಿ. ಮೋ ಗಿರೀಶ್ ಮಾವ ಫೋನ್ ಮಾಡೋದು ಒಯ್ತೀನಿ ನಾನು.
ಯಾತಕ್ಕೆ ಹೋಗಿರಿ? 8 ಗಂಟೆಗೆ ಬೇಡ, ಹೋಗ್ಬೇಕಾಗಿಲ್ಲ.
ಚಿಕನ್ ಮಟನ್ ಎಲ್ಲ ಮಾಡೈತೆ ಸುಮ್ಮನೆ.
ಮಾಡಿ ಮಾಡಿ ಮುಚ್ಚ ಕೂತ್ಕೊ. ಜಾಸ್ತಿ ತಿರ್ಕೊಂಬಂದ್ರೆ ಸಾಕಾಗಲ್ಲ ಈಗ.
ನಾವು ಒಯ್ತೀನಿ ಅಷ್ಟೇ ಹೇಳ್ತವನಿ,
ಲೋಕಾಗ್ತಾನಿ.
ಒಯ್ತೀನಿ ನಾನು ಅಷ್ಟೇ ಹೇಳ್ತವನಿ ನಾನು. ನಿಜ ಇದಂತೂ ಕನ್ಫರ್ಮ್ ಫಿಕ್ಸು ಇದು. ನಾನು ನಮ್ಮ ಅಣ್ಣ ಒಯ್ತೀವಿ.
ತಗೋ ಒಂದು ದೊಣ್ಣೆ ಸರ್ವೆ ಮಾಡ್ತೀನಿ.
ಏನಕ್ಕೆ ಮಡ್ಗೋದು? ಬಾ ಒಯ್ತೀನಿ, ಸೀರಿಯಸ್ ಆಗಿ ಹೇಳ್ತಾರೆ ನಾನು. ಏನಿಲ್ಲ, ಒಂದ್ 20 ನಿಮಿಷ ಆಯ್ತದೆ ಅಷ್ಟೇನೆ. ಎನ್ಫೀಲ್ಡ್ ಎತ್ಕೊಂಡ್ ಬುರ್ರ ಅಂತ ಬರ್ತಾ ಇರೋದು. ಏನಕ್ಕಮ್ಮ ಹಿಂಗ್ ಲುಕ್ ಕೊಡ್ತೀಯ? ಪ್ಲೀಸ್ ಕಣಮ್ಮ.
ನೆನ್ನೆಯಿಂದ ಎಲ್ಲಿಗೆ ಹೋಗಿದ?
ಅಮ್ಮ ಚಿಕನ್ ಮಟನ್ ಸುಮ್ನ ಮಾಲೆ ಹಾಕ್ಸ್ಕೊಂಡು. ಅಪ್ಪ ಯಾವ್ದು ಮಾಲೆ ಹಾಕ್ಸ್ಕೊಳ್ಳೋದು?
ಶನಿವಾರ ಎಲ್ಲ ಬಿಡಿಲಿ.
ಈ ಶನಿವಾರನ? ಇವತ್ತು ಯಾವಾರ? ಇವತ್ತು ಯಾವಾರನಮ್ಮ? ಹಾ
ಲಾ, ಏನ್ ಮಾಡ್ತಿದ್ದೇನೆ?
ಗೈಸ್, ವಿಷಯ ಏನು ಅಂದ್ರೆ, ನಾನು ನಮ್ಮ ಅಣ್ಣ ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕು. ಯಾಕಂದ್ರೆ ನಮ್ಮ ಅಜ್ಜಿ ಮನೇಲಿ ಚಿಕನ್ ಮಟನ್ ಎಲ್ಲ ಜಾಸ್ತಿ ಜಾಸ್ತಿ ಮಾಡೋರೆ. ನಾನು ಮಾಲೆ ಹಾಕ್ಸ್ಕೊಬಿಡ್ತೀನಿ ಶಬರಿಮಲೆಗೆ. ಸೊ ಅದಕ್ಕಿಂತ ಮುಂಚೆ ತಿನ್ಕೊಬಿಡ್ಬೇಕು ಗೈಸ್. ಸೊ ಅದಕ್ಕೋಸ್ಕರ ಇವಾಗ ಹೋಗಕ್ಕೆ ಇವಾಗ ಟೈಮು 7:30 ಆಗ್ಬಿಟ್ಟಿದೆ. ನಮ್ಮ ಅವ್ವ ಒಪ್ಕೋತಾ ಇಲ್ಲ. ಸೊ ನಾನು ನಮ್ಮ ಅಣ್ಣ ಹೊಸಿ ಜಗಳ ಆಡ್ತಾವಿ ನಮ್ಮ ಅವ್ವನ ಮೇಲೆ. ಮಾಡ್ದು ಮಾಡ್ದು ಆಫೀಸ್.
ನಾವು ಹೊರಗಡೆ ಊಟ ಇಲ್ಲ.
ಗೈಸ್, ನಮ್ಮಮ್ಮ ಪಾಪ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಇಷ್ಟೆಲ್ಲ ಕ್ಲೀನ್ ಮಾಡೋರೆ. ನಾನು ನೋಡಿದ್ರೆ ಈ ತರ ಹಿಂಸೆ ಕೊಡ್ತಾವನಿ ಪಾಪ ಅವ್ರಿಗೆ. ಸೊ ಗೈಸ್, ಬನ್ನಿ, ಅಜ್ಜಿ ಮನೆಗೆ ಹೋಗೋದಂತೂ ಫಿಕ್ಸು ಪ್ರೋಗ್ರಾಮು. ಅಮ್ಮ ಬರ್ತೀನಿ.
ನಿಂತವ ಏಳಕಾಲಲ್ಲಿ.
ಏನಾ ಅಮ್ಮ, ಸುಮ್ನೆ ಇರಮ್ಮ, ಏನಾಗಲ್ಲ, ಹೋಗಿ ಬಂದ್ಬಿಡ್ತೀವಿ ಬೆಳಿಗ್ಗೆ. ನೋಡ್ತಿದ್ದೀನಿ ಮಟ್ಟಿಲ್ ಕದ್ದು ಕದ್ದು. ಏನ್ ನೋಡ್ತಿದ್ದೀನಿ ಮಟ್ಟಿಲ್ ಕದ್ದು ಕದ್ದು? ಗೈಸ್, ಈ ಕಿಟಕಿಲಿ ನಿಂತ್ಕೊಂಡು ಜ್ಞಾನವಿ ಕದ್ ಕದ್ ನೋಡ್ತಿದ್ಲು ಗೈಸ್. ಏನ್ ನೋಡ್ತಿದ್ಲು ಅಂತ ಗೊತ್ತಿಲ್ಲ ನಂಗುವೆ. ಕಳ್ಳನ್ ಸೋಂತಿ ಅಂತ ಅದಕ್ಕೆ ಕರೆಯೋದು ಅವಳನ್ನ ನಾನು ಗೈಸ್. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ಕೊನೆಗೂ ನಮ್ಮಮ್ಮ ಬೈಕ್ ಗೀಕ ಒಪ್ಪಿಗೆ ಕೊಟ್ರು.
ಸಾಕು.
ನಾವು ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಯ್ತಾವಿ.
ಫೋನ್ ಕಾಸು.
ನಮ್ಮ ಅಮ್ಮನ ಫೋನ್ಗೆ ಕರೆನ್ಸಿ ಬೇರೆ ಹಾಕ್ಬೇಕಂತೆ. ಮತ್ತೆ ಏನಕ್ಕಂದ್ರೆ ನಾಳೆ ನಮ್ಮವ್ವ ಶ್ರೀರಂಗಪಟ್ಟಣಕ್ಕೆ ಹೋಯ್ತಿದ್ದಾಳಂತೆ. ಅದಕ್ಕೆ ಶ್ರೀರಂಗಪಟ್ಟಣಕ್ಕೆ ಹೋಯ್ತೀಯ? ಯಾರ ಜೊತೆ ಹೋಯ್ತೀಯಮ್ಮ?
ನಿನ್ ಜೊತೆನೆ ಕಣ, ಹಾಕು.
ಹ್ಞೂ,
ಬಂದೆ ನಾನು ನೀನು.
ಯಾರ್ಯಾರು? ಏ ಕರೆಕ್ಟಾಗಿ ಹೇಳಿ ಸುಮ್ಮನೆ. ವಾ, ಏ ಇಲ್ಲ, ಯಾರ್ಯಾರು ಹೋಯ್ತಾರದೇಳು?
ಏ, ನೀನು ಬರ್ಬೇಡ, ಕೊಡು. ಫೋನ್ ಇಲ್ಲ. ಅಯ್ಯೋ ಸೊಸಿನಕ್ಕ, ನಾವೆಲ್ಲ ಹೋಯ್ತಾ ಕಣ.
ಏನ್ ಬೇಕು?
ಚೇರು.
ಏನ್ ಬೇಕು?
ಕಾಸಾಕು ಫೋನ್ಗ.
ಕೊಡು ಕಾಸ. ಅದಕ್ಕೆ ಅಣ್ಣ ಅನ್ನು ನನ್ನ.
ಎತ್ತ ತಾಯಿ ಹಿಂಗೆಲ್ಲ ಮಾತಾಡ್ತಾರೆ ಅನ್ಲ.
ಅಣ್ಣನು ಅಣ್ಣ ಅನು, ಅಣ್ಣ ಪ್ಲೀಸ್ ಹಾಕಣ ಅನು.
ಅದಕ್ಕೆ ತೀಟ್ ಬಂದು ನೀನ.
ಹೇಳಿದ್ರೆ ಹಾಕೋದಿಲ್ಲ, ಹಾಕಲ್ಲ. ಕರೆನ್ಸಿ ಬೇಕಾ?
ನನ್ನ ಬೇರೆ ಅಂತ ಅನ್ಬೇಕಂತ.
ಪ್ಲೀಸ್ ಅಣ್ಣ, ಪ್ಲೀಸ್ ಕರೆನ್ಸಿ ಹಾಕಣ ಅಂತ ಹೇಳು. ಹೇಳು.
ಏನ್ ಸುಮ್ಮನೆ ಬೊಗಳ್ಬೇಡ, ಬೋಗ್ಬೇಡ ನೀನು ಕೂತ್ಕೊಂಡು.
ನಾನೇನಕ್ಕೆ ಬೊಗಳಿನಿ ಹೇಳು.
ಎಲ್ಲಿ ಮಡಗಿದೆಯಲ್ಲ ಫೋನ?
ಫೋನ್ ಅಲ್ಲೇ ಅದ ಹಾಸ್ಕೆ ಮೇಲೆ. ಹುಚ್ಚು ಮುದಾವಿ ನೀನ್ ಮುದಾವಿ. ಇವಾಗ ನಮ್ಮ ಅಜ್ಜಿ ಹಟ್ಟಿಗೆ ಬಂದೆ. ಏ don't know, it's not ಮನೆ, ಇಟ್ಸ್ ಅಜ್ಜಿ ಹಟ್ಟಿ. ಇವರು ನಮ್ಮ ಅಜ್ಜಿ, ಇದು ಕರ್ಗಿ, ಅವರು ನಮ್ಮ ಮಾವ. ಮಾವ ಅಂದ್ರೆ ಏ ಇರು ಮುದಾವೆ ಸುಮ್ನೆ. ಮುಖ ಹೋಯ್ತಾರ ನೀನು, ಯಾರು ಬೇಡ ನಿಮ್ಮ ಮ್ಯಾಮ್ ಬೋದ್ರೆ. ಇವರು ನಮ್ಮ ಅಮ್ಮನ ತಮ್ಮ ಗಿರೀಶ್ ಅಂತ. ಇವರು ನಮ್ಮ ಅಮ್ಮನ ಎತ್ತವರು, ಅವರು ನಮ್ಮ ಅಮ್ಮನ ಹುಟ್ಟಿಸಿದವರು ಮರಿಯಪ್ಪ ಅಂತ. ಇವರು ನಿಂಗಮ್ಮ ಅಂತ, ಇವಳು ಕರ್ಗಿ ಅಂತ,
ಇವನು ಕರಿಯ ಅಂತ.
ಇವಳು ನಮ್ಮ ಮಾವನ್ ಮಗಳು. ಸ್ವಲ್ಪ ಚಿಕ್ಕವಳು ಅಷ್ಟೇ, ಇಲ್ಲ ಮದುವೆ ಆಗ್ಬಿಡೋನು. ಏನಂತ ಕರ್ಗೆ, ಮದುವೆ ಆಗೇನ? ಖುಷಿ ನೋಡು ಹುಡುಗಿಗೆ.
ಹೋಗು, ಯಾವಾಗ ಅಳ್ಕೊಂಡಿದ್ದೀನಿ ಕರಿಯ.
ನಿಜವಾಗ್ಲೂ ಅಳ್ತಾ ಕುಂತೋಳ ಅಳ್ತಾರ.
ಏ ಹಾಗೆ ಮದುವೆ
ಅಲ್ಲ, ಹಿಂಗ್ ಮಾಡ್ತೀನಿ ಕಣಮ್ಮ, ನೀನ್ ಇದ್ ಮಾಡ್ಬೇಡ ಅಂತ ಹೇಳಿಕಿಲ್ಲ, ಟೆನ್ಷನ್ ಕೊಟ್ಬಿಟ್ಟಿಯಲ್ಲ ಅಮ್ಮನ್ಗ.
ಯಾರ್ಗೆ? ಏನ್ ಟೆನ್ಷನ್ ಕೊಟ್ಬಿಟ್ಟಿ?
ಹೊಡಿಬೇಕು.
ಏನಿಲ್ಲಿ ಸುಧಾ ಮರ ಏನು
ಹೆಂಗಿತ್ತು ಸಸ್ಪೆನ್ಸು?
ಎಲ್ಲ ನೀಟಾಗಿದ್ದಾರ ಏನು?
ಗೈಸ್, ನಾನು ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡಿದ್ನಲ್ಲ ಲವ್ ಮಾಡ್ತವನೆ ಅಂತ, ನಮ್ಮ ಅಜ್ಜಿ ನಿಜ ಅನ್ಕೊಂಡು ಬೈದೋಳೆ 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 ಫೋನ್ ಮಾಡಿ, ಅದ್ಯಾಕಂಗ್ ಟೆನ್ಷನ್ ಕೊಟ್ಟಿ, ನಿಮ್ಮ ಅಪ್ಪಂಗ್ ಮಾಡ್ಬಿಟ್ಟು BP ಅದೇ BP rice ಆಗ್ಬಿಟ್ಟದು ಅಂತೆಲ್ಲ ಟೆನ್ಷನ್ ಕೊಟ್ಬಿಟ್ಟಿರೋದು ನಮ್ಮ ಅಜ್ಜಿ.
ನಿಮ್ಮ ಮಗಳಿಗೆ ಹೇಳಕ್ಕ.
ಯಾಕೆ ಇಷ್ಟೊಂದು ಓವರ್ ರಿಯಾಕ್ಟ್ ಮಾಡ್ತಿದ್ಯಾ ಕರ್ಗಿ?
ನೀನು ಓವರ್ ಮಾಡ್ತಾ ಇರೋದು.
ಇದು ನಮ್ಮ ಅಜ್ಜಿ ಮನೆ.
ಅಪ್ಪ ಸರಿಯಾಗಿ ಹೋಗಿತ್ತ.
ಏನಕ್ಕೆ?
ಏನು ಓದಲ್ಲ, ಚಿಕ್ ಮಾಡ್ಕ ಕುಂತ್ಕೋತಾನೆ ಅಂತ.
ಏನ್ ನಿನ್ ಕೊಡಲ್ವಾ ನಿಮ್ಮಪ್ಪ ಇವಾಗ ಮದುವೆ ಮಾಡ್ಕೊಳಕ್ಕೆ? ಕಟ್ಕೊಂಡ್ ಓಡ್ ಬಂದ್ಬಿಡು ಬಾರೆ ಕರ್ಗಿ.
ನಾನು ಇನ್ನು ನೀನು ಕಡ್ಕೊ ಹೊಡೋಗು.
ನಿನ್ನೆ ಕಟ್ಕೊ ಓಡಾಕದ್ ಕಣೆ, ಬಾರೆ ಕರ್ಗಿ.
ಕರ್ಗಿನ ಕಟ್ಕೊ ಓಡ್ಬಿಡು.
ತೂ ಮುದವಿ, ಕರ್ಗ್ ಮುದವಿ, ಕರ್ಗ್ ಮುದವಿ, ಮುಚ್ಚ
ನಿನ್ನ ಕರಿಯ.
ಏಯ್ ಮುದವಿ, ಹಂಗೆ ಬೀಳ್ತಕ್ಕ ಫೋನ.
ಚಂದ ಇರ್ಬೇಕಲ್ವಾ?
ಹಾ.
ಚಂದ ಇರ್ಬೇಕು ಅಲ್ವಾ? ಚಂದ ಚಂದಕ್ಕೆ. ಇದು ನೋಡಿ ಹೆಂಗದೆ ಒಳ್ಳೆ ಕರ್ಕರ್ಗೆ ಮುದವಿ ಕಾಣಂತೆ.
ಕರ್ ಕರ್.
ನೀನು.
ಏ ಗೈಸ್, ನಾನು ಇಲ್ಲಿ ಬಂದಿದ್ದು ನಮ್ಮ ಅಜ್ಜಿ ಮನೇಲಿ ಚಿಕನ್ ಮಟನ್ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ, ಅದನ್ನ ತಿಂಕ್ ಹೋಗಕ್ಕೆ ಅಂತ ಈ ಮಿಡ್ ನೈಟ್ ಅಲ್ಲಿ ಬಂದವನಿ 8:30ಯಲ್ಲಿ.
ಆಯ್ತವ ಬಿಸಿ.
ಗೈಸ್, ನಮ್ಮ ಅವ್ವಂದ ಏ ಗಿರವ ಚೆನ್ನಾಗೇ ಇದೆ ಕಣಂತೆ.
ಅಯ್ಯೋ, ನಾನು ಸರಿಯಾಗಿಲ್ಲ, ನೀನು ಹೋಗು ನೀನು. ಹ್ಞೂ, ಕೆಳಗಿನಿ.
ಗೈಸ್, ನಮ್ಮ ಅವ್ವರ ಮನೇಲಿ ಮೇವೆಲ್ಲ ತಿಂದಾಯ್ತು.
ಹ್ಮ್.
ಆಮೇಲೆ ನಮ್ಮ ಅಮ್ಮಂಗೆ ಒಂದು ಲವ್ ಪ್ರ್ಯಾಂಕ್ ಮಾಡಿದ್ನಲ್ಲ, ಅದು ನಮ್ಮ ಅಜ್ಜಿ ಫ್ರೆಂಡ್ಸು. ಅವ ನಿಂಗೆ ಎಷ್ಟು ವರ್ಷ?
ಹ್ಞೂ,
ಎಷ್ಟು ವರ್ಷ?
99 ವರ್ಷ.
ಮುಸ್ಕ ಕೂತ್ಕೊಳ್ಳೆ.
65ರ ಮೇಲೆ 70 ತನಕ ಆಯ್ತಾ?
ಗೈಸ್, 70 ವರ್ಷದ ನಮ್ಮ ಅವ್ವನ್ ಫ್ರೆಂಡ್ಸ್ ಎಲ್ಲ ಬಂದು ನಮ್ಮ ಅವ್ವಂಗ್ ಹೇಳಿರೋದಂತೆ, ನಿನ್ ಮಗಳು ನೋಡಕ್ ಹೋಗಲ್ವಾ, ನಿನ್ ಮಗಳು ನಿನ್ ಮಗ ನಿಮ್ ಮೊಮ್ಮಗ ಯಾವ್ದೋ ಒಂದ್ ಹುಡುಗಿ ಲವ್ ಮಾಡೋದೆಲ್ಲ ಹೇಳ್ಬಿಟ್ಟಿದ್ದಾನಂತೆಲ್ಲ ನಿನ್ ಮಗಳು ಹೇಳ್ತಿದ್ದಲ್ಲ ಅಂತ ಅಂತ. ಹಂಗಾಗದೆ ಗೈಸ್ ಲವ್ ಪ್ರ್ಯಾಂಕು. ನಮ್ಮ ಅಜ್ಜಿ ಫ್ರೆಂಡ್ಸ್ಗೆಲ್ಲ ಹೊಂಟೋಗಿದೆ. ಸರಿ ಗೈಸ್, ಇವಾಗ ಹೋಗ್ಬಿಟ್ಟು ಮನೆ ಕತ್ನಿ ನಾನು, ಮತ್ತೆ ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತೀನಿ ಅಷ್ಟೇ. ನಮ್ಮ ಅಜ್ಜಿ ಮನೇಲಿ ನೆನ್ನೆ ನೈಟು ಮೇವು ತಿಂದಾಯ್ತು, ಬೆಳಗ್ಗೆನು ಚೆನ್ನಾಗಿ ತಿನ್ಕೊಂಡು ಇವಾಗ ನಮ್ಮ ಮನೆಗೆ ಹೋಯ್ತವ್ನಿ. ಬಾಯ್ ಬಾಯ್ ಅಜ್ಜಿ, ಬಾಯ್ ಬಾಯ್ ಕರ್ಗಿ, ಬಾಯ್ ಮಾವ, ಬಾಯ್ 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 ಗೈಸ್. ಮನೆಗೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ ಗೈಸ್. ಹಂಗೆ ಮನೆಗೆ ಹೋಗ್ಬೇಕಾದ್ರೆ ನಮ್ಮಪ್ಪ ಏನು ಕೆಲಸ ಮಾಡ್ತಾರೆ ಏನು ಕೆಲಸ ಮಾಡ್ತಾರೆ ಅಂತ ಹೇಳ್ತಿದ್ರಲ್ಲ ಗೈಸ್, ನಮ್ಮಪ್ಪ ಇದೇ ಮೈಸೂರು ಸೌತ್ ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ ಮ್ಯಾನ್ ಆಗಿ ವರ್ಕ್ ಮಾಡ್ತಾರೆ ಗೈಸ್. ನಮ್ಮಪ್ಪ ಒಬ್ಬ ಪೋಸ್ಟ್ ಮ್ಯಾನು ಎಂಪ್ಲಾಯಿ ಗೈಸ್. ಬನ್ನಿ ನಮ್ಮಪ್ಪನ ತೋರಿಸ್ಕೊಡ್ತೀನಿ. ಅಲ್ಲಿ ಗೈಸ್ ನಮ್ಮಪ್ಪ ಕೆಲಸ ಮಾಡ್ತಾ ಇರೋದು, ಇದು ನಮ್ಮಪ್ಪನ ಹುದ್ದೆ ಇದೇ ಗೈಸ್. ನಮ್ಮಪ್ಪನ ಕೆಲಸ ಹಿಂಗೆ ಕೆಲಸ ಮಾಡ್ತಾ ಇರ್ತಾರೆ. ಹಾಯ್ ಡ್ಯಾಡ್, ಏನು ಸಮಾಚಾರ?
ಏನಪ್ಪ? ನೋಡು ಏನ್ ಮಾಡ್ತಾ ಇದ್ದಾನೋ ಅಂತ.
ಕೆಲಸ ಮಾಡ್ತಿದ್ಯಾ?
ಹೌದು.
ನಿನ್ನ ಏನು ಕೆಲಸ ಕೆಲಸ ಅಂತ ಕೇಳ್ತಾ ಇರ್ತಾರೆ, ಏನು ಕೆಲಸ ಮಾಡ್ತೀಯ ಹೇಳ್ಬಿಡಪ್ಪ ಒಂದ್ಸತಿ.
ಪೋಸ್ಟ್ ಆಫೀಸಲ್ಲಿ MTS ಕೆಲಸ ಮಾಡ್ತಾ ಇದ್ದೀನಿ ಕಣಪ್ಪ.
ಹಾಂ. ಗೈಸ್, ನಮ್ಮಪ್ಪ ಪೋಸ್ಟ್ ಆಫೀಸಲ್ಲಿ MTS ಕೆಲಸ ಮಾಡ್ತಾರೆ ಗೈಸ್. ನಾನು ಹೋಗೋ ದಾರಿಲಿ ಹಿಂಗೆ ಮೈಸೂರಿಗೆ ಹೋಗ್ಬೇಕಾದ್ರೆ ನಮ್ಮ ಅಪ್ಪನ ಪಿಕ್ ಮಾಡೋ ಅಂತ ಅಂದ್ಬಿಟ್ಟು ಇಲ್ಲೇ ಇದ್ದು ವೆಯ್ಟ್ ಮಾಡ್ತಿದ್ದೀನಿ ಗೈಸ್. ಗೈಸ್, ನಮ್ಮಪ್ಪ ಏನು ಕೆಲಸ ಮಾಡ್ತಾ ಇಲ್ಲ ಗೈಸ್, ಬರೀ ಹಿಂಗೆ ಪಿಕ್ ಮಾಡ್ತಾ ಇರೋದಷ್ಟೇ.
ಏನು ಮಾಡ್ತಾ ಇವರು ಕಣ.
ಗೈಸ್, ನಮ್ಮವ್ವ ಶ್ರೀರಂಗಪಟ್ಟಣಕ್ಕೆ ಹೋಗಿತ್ತು. ಅಲ್ಲಿ ನಮ್ಮಮ್ಮನ ಫ್ಯಾನ್ಸ್ ಎಲ್ಲ ಬಂದ್ಬಿಟ್ಟು ನಿನ್ಸ್ಕೊಂಡು ಮಾತಾಡಿ ಫೋಟೋ ಎಲ್ಲ ತೆಗ್ಸ್ಕೊಂಡವ್ರೆ ಗೈಸ್. ಅದ್ರ ಬಗ್ಗೆ ನಮ್ಮಮ್ಮನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಕೇಳಂ ಬನ್ನಿ. ಹಾಯ್ ಶಶಿಕಲಕ್ಕ, ಮಾ ಒಳ್ಳೆ ಏನಮ್ಮ ಮಾತಾಡಮ್ಮ, ನಿಂಗ್ ಫೋನ್ ಹಾಕೊಂಡು ಕೊಡೋದು ತಡ ಇಟ್ಕ ಇಟ್ಕ ಕೂತ್ಕೊಂಡ್ಬಿಡ್ತಾಳೆ.
ವಾ, ನಿಮ್ಮೊಂಥರ ಕಳ್ಸರತು ಆ ಫೋನ್ ಹೆಂಗ್ ಮಾಡ್ತೀನಿ ನಿನ್ನೆ?
ಮಾತಾಡೋ ಮತ್ತೆ.
ಏನ್ ಕ್ವಾಣೆ ಹೆಂಗ್ ಮಾತಾಡರ?
ಫೋನ್ ಹಿಡ್ಕ ಕೂತ್ಕೊಂಡ್ಬಿಡ್ತಾಳೆ, ಮಕ್ಕಳುಗಳ ಜೊತೆ ಮಾತಾಡೋದ್ ಬಿಟ್ಟು.
ಸುಮ್ಮನೆ ನನಗೆ ಒತ್ತಾಯಿಲ್ಲ, ಸುಸ್ತಾಗದೆ.
ಏಯ್, ಬೆಳಿಗ್ಗೆ
ನೀನೇನ್ ಮಾತಾಡ್ದೆ? ಅಷ್ಟೊಂದು ಮಂದ್ ಮಾತಾಡ್ಸದ್ನಲ್ಲ ಅಲ್ಲಿ.
ಮಲಗಿದ್ದಾನೆ ನಾನು.
ನಾನು ಕುಂತಿದ್ದಿ ತಾನೆ.
ಬೆಳಗ್ಗೆಯಿಂದ ನೋಡಿರೋ ಸಾಲಲ್ವೇನೋ.
ನೀನ್ ಬಂದಿದ್ದೇನು ನೋಡಕ?
ಯಾರಿದು ಹೆಣ್ಮಗು ಏನೋ ಮಾಡ್ತಾನೆ? ಓಯ್ ಸಾರಿ, ಗಂಡ್ ಮಗು ಇದು ಏನೋ ಮಾಡ್ತೈತೆ. ಶಶಿಕಲಕ್ಕ, ಏನ್ ನಿನ್ ಫ್ಯಾನ್ಸ್ ಫೋಟೋ ಎಲ್ಲ ತಗೊಬಿಟ್ಟವ್ರೆ, ನಂಗೆ ಮೆನ್ಷನ್ ಮಾಡಿದ್ರಪ್ಪ.
ತೋರ್ಸ ಫೋಟೋನ.
ಏನ್ ಅನಿಸ್ತೈತೆ ನಿಂಗೆ ಇದ್ರ ಬಗ್ಗೆ ಎಲ್ಲ ಶಶಿಕಲಾ ಅವ್ರೆ?
ನಿಮ್ಗೆ
ಏನ್ ಅನಿಸ್ತೈತೆ ನಿಮ್ ಫ್ಯಾನ್ಸ್ ಎಲ್ಲ ಈ ತರ ಫೋಟೋ ಎಲ್ಲ ತೆಗ್ಸ್ಕೊಳ್ಳೋದಕ್ಕೆ?
ನಂಗೇನು ಅನ್ನಿಸ್ತಾ ಇಲ್ಲ.
ಏನೋ ಅನಿಸ್ತಾ ಇಲ್ಲ?
ಇನ್ನೂ ಎತ್ತರಕ್ಕೆ ಹೋಗ್ಬೇಕು ಹಾಗೆ ಹೇಳ್ತೀನಿ.
ಓಹೋ ಹೋ ಹೋ ಗೈಸ್, ಇನ್ನು ಎತ್ತರ ಗಂಟೆ ಕರ್ಕೋಗಿ ಗೈಸ್, ಎಲ್ಲಿ ಗಂಟೆ ಕರ್ಕೋಗಿದ್ದೀರ ನೋಡದ. ಶಶಿ ಕಣಕಾಯ್ತು, ಸರಿ ಕಣಕಾಯ್ತು.
ಈಗಿರೋದಲ್ಲ, ಇನ್ನೂ ಎತ್ತರಕ್ಕೆ ಹೋಗ್ಬೇಕು ನೀನು.
ಇನ್ನು ಎತ್ತರಕ್ಕೆ ಏನೋ ನಿನ್ನ ಆಶೀರ್ವಾದ ಕಣವ, ಮತ್ತೆ ನಿಮ್ಮ ಆಶೀರ್ವಾದ ದೇವರು.
ಅದೇ ನನ್ನ ಆಸೆ. ಅದೇ ನನ್ನ ಆಸೆ.
ನಿನ್ನ ಆಸ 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 ಅಲ್ಲ, ಅದು ಆಸೆ.
ಆಸೆ.
ಪೆದ್ದಿ.
ಗೈಸ್, ವಿಷಯ ಏನು ಅಂದರೆ, ನಮ್ಮ ಅಪ್ಪಂಗೆ ನಾನು ಮತ್ತೆ ನಮ್ಮವ್ವ ಒಂದು ಲವ್ ಪ್ರ್ಯಾಂಕ್ ಮಾಡ್ತೇವೆ. ಅದೇ ನಮ್ಮ ಅಮ್ಮಂಗೆ ಮಾಡಿದ್ನಲ್ಲ ಆ ಥರ ಇವಾಗ ಸಪೋರ್ಟ್ಗೆ ನಮ್ಮಮ್ಮನೂ ಐತೆ.
ಅಯ್ಯೇ, ಮುಚ್ಕೊ ಕೂತ್ಕೊಳ್ಳಿ.
ನಮ್ಮ ಅಣ್ಣ ಅಲ್ಲಿ, ಅವನು ಅಣ್ಣ ಅನ್ಸ್ಕೊಂಡಿರೋನು ಬೈತವನೆ ನಮ್ಮ ಅಪ್ಪ ಮೇಲ್ಬಿಟ್ಟಿರ ಅಂತ. ನಮ್ಮಮ್ಮ ನನ್ನ ಸಪೋರ್ಟು ಮಾಡಪ್ಪ ಅಂತ. ಸೊ ಗೈಸ್, ನಮ್ಮ ಅಪ್ಪಂಗೆ ಲವ್ ಪ್ರ್ಯಾಂಕ್ ಮಾಡ್ತಾವಿ. ಹುಡುಗಿ ಹೆಸರು ಈ ಸತಿ ಪ್ರಜ್ಞಾ ಅಂತ ಗೈಸ್. ಪ್ರಜ್ಞಾನ ಹುಡುಗಿನ ಲವ್ ಮಾಡ್ತವನಿ ಅಂತ. ನಮ್ಮಮ್ಮ ಒಂಚೂರು ನಮ್ಮಮ್ಮ ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾಳೆ ನಮ್ಮಮ್ಮಂದು ಅದು. ಓಕೆ ಓಕೆ ಗೈಸ್, ಪ್ರ್ಯಾಂಕ್ ಮಾಡ್ತೀನಿ ಗೈಸ್.
ಹೇಳ್ಬಿಡು ಶರತ್.
ಚಿನ್ನು ಮಗ್ಳು ಎಲ್ಗೋಗಿದೀವಾ?
ರಂಗಪ್ಪಂಗ್ ಹೋಗಿದೀಯನು?
ಜ್ಞಾನ ಮಗ್ಳೇ, ಇಲ್ಲ ಎಲ್ಲೋಗಿದೆ ಚಿನ್ನು? ಜ್ಞಾನ ಚಿನ್ನು? ಗೈಸ್, ಇವಳು ನೋಡಿ ಗೈಸ್, ಮುಟ್ಟದೆ ತಡ ಹೆಂಗ್ ಆಡ್ತಾಳೆ ಅಂತ. ಜ್ಞಾನವಿ, ನಿನ್ ಜೀಪ್ ಹೊಡೆದಾಕ್ಬಿಡ್ತೀನಿ. ಸೌಂಡ್ ಸೌಂಡ್ ಕಮ್ಮಿ ಕೊಡಿ. ನೀನು ಮುದಾವಿ. ಅಯ್ಯೋ, ಎಷ್ಟು ಓವರ್ ಆಕ್ಟಿಂಗ್ ಮಾಡ್ತೀಯ ಅಂದ್ರೆ ಜ್ಞಾನವಿ ನೀನು.
ಹೊಂಟೋಯ್ತು ಬಾ.
ಉಂಟಾಯ್ತು ಹೊಂಟಾಯ್ತು, ಹೊಡೆದಾಕ್ತೀನಿ ಹೊಡೆದಾಕ್ತೀನಿ ನಿನ್ ಜೀಪ ಹೊಡೆದಾಕ್ಬಿಡ್ತೀನಿ. ನೋಡಿ ಗೈಸ್, ಇಲ್ಲಿದ್ದೋಳು ಅಲ್ಲಿ ಗಂಟೆ ತಳ್ಕೊಂಡೋದ್ಲು ನನ್ ಸೌಂತಿಲೇ. ತುಮುದಾವಿ ತುಮುದಾವಿ. ಗೈಸ್, ಎಷ್ಟು ಕಿತ್ತೋದೋಳು ನೋಡಿ ಇವಳು. ಇಲ್ಲಿದ್ದಿದ್ದ ಕಾರಣ ಅಲ್ಲಿ ಗಂಟೆ ತಳ್ಕೋಗ್ಬಿಟ್ಟವಳೆ. ಊಟ ಮಾಡೋದು ಬುಟ್ಟಿ. ನಾವು ಬಿಟ್ಟೆವಾ, ನಾವು ಬಿಟ್ಟೆವಾ. ಬಿದ್ದಿದ್ದ ಜಾಗದಲ್ಲೇ ಒದಾಡ್ತಾಳೆ. ಏನಾಗಿಲ್ಲ ಇರು, ನಿನ್ ಕಾರಿ ಹಿಂಗ್ ಮುಟ್ಬಿಟ್ರೆ ಏನಾಗೋಯ್ತು? ಮುದಾವಿ ತಂದು ಹುಚ್ಚು ಮುದಾವಿ ತಂದು ಹೋಯ್ತೀನಿ ಹೋಗಾಯ್ತು ನಾನು. ಗೈಸ್, ಸ್ವಲ್ಪ ಭಯ ಆಯ್ತದೆ ನಮ್ಮ ಅಪ್ಪಂಗೆ ಲವ್ ಮಾಡೋ ವಿಷಯ ಹೇಳ್ತೀನಿ ಅನ್ನೋದಕ್ಕೆ. ಸ್ವಲ್ಪ ಜಾಸ್ತಿನೇ ಭಯ ಐತೈತೆ ಗೈಸ್, ಸಿಕ್ಕಾಪಟ್ಟೆ ಭಯ ಆಯ್ತದೆ. ಸ್ವಲ್ಪ ಹಾರ್ಟ್ ಬೀಟು ಜಾಸ್ತಿ ಆಯ್ತದೆ. ನಮ್ಮ ಅವ್ವಂಗೆ ಮಾಡಿದ್ಕಿಂತ ಜಾಸ್ತಿ ಹಾರ್ಟ್ ಬೀಟ್ ಜಾಸ್ತಿ ಐತೈತೆ. ನಮ್ಮ ಅಪ್ಪ ಅದು ಎಷ್ಟು ಬೋದ್ದೋ ಏನೋ ಅಂತಾನೆ. ಸೊ ಗೈಸ್, ಏನಾದರೂ ಆಗಿರಲಿ, ನಮ್ಮಮ್ಮ ಸಪೋರ್ಟ್ಗವ್ರೆ, ಮಾಡ್ಬಿಡವ.
ಹೇಳು.
ಏನು ಮಾಡಲ್ಲ ತಾನೇ?
ಏನು ಮಾಡಲ್ಲ?
ಬೈಬೇಡ.
ಯಾರನ್ನೆಲ್ಲ?
ನನಗೆ.
ಅದಕ್ಕೆ ಬೋದ್ರ ನಿನ್ಗ ಸುಮ್ ಸುಮ್ಮನೆ?
ಒಂದು ವಿಷಯ ಹೇಳ್ಬೇಕಾಗಿತ್ತು.
ತಪ್ಪು ಮಾಡ್ದೆ ತಾನೇ ಬೈಬೇಕು. ಏನ್ ವಿಷಯ ಹೇಳು.
ನಾನೊಂದು ಹುಡುಗಿನ ಲವ್ ಮಾಡ್ತವನಿ, ಹುಡುಗಿನ ಲವ್ ಮಾಡ್ತವನಿ.
ಅದು ಸಾಧ್ಯನೇ ಇಲ್ಲ ಬಿಡು.
ನಿಜ ಕಣಪ್ಪ.
ಯಾವ ನಿಜನೂ ಇಲ್ಲ, ಸುಳ್ಳು ಇಲ್ಲ, ಒತ್ತಡ ಜಾಸ್ತಿ ಈಗ.
ಸೀರಿಯಸ್ ಆಗಿ ಹೇಳ್ತಾ ಇರೋದು ಅಪ್ಪ. ಒಂದು ಹುಡುಗಿನ ಲವ್ ಮಾಡ್ತವನಿ ನಿಜವಾಗ್ಲೂ.
ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ ಬಿಡು. ನಿನ್ಗೆ ಆಗಿರೋದೇ 21 ವರ್ಷ, 20 ವರ್ಷ ನಿನ್ಗೆ ಆಗ್ಲೇ ಲವ್ ಬೇಕಾ?
ಸೀರಿಯಸ್ ಆಗಿ 2 ವಾರದಿಂದ ಲವ್ ಮಾಡ್ತವನಿ.
2 ವಾರದಿಂದ?
ಹುಡುಗಿ ಬೆಂಗಳೂರವಳು.
ಯಾವ ಬೆಂಗಳೂರಲ್ಲಿ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಹೋಗು.
ಪ್ರಜ್ಞಾ ಅಂತ ಹೆಸರು.
ಏನ ನಿನ್ ಕತೆ, ಒಂದ್ ಕತೆ.
ನೀನು ಎಲ್ಲನೂ ಬೇಕಂದ್ರೆ ನೀನು ಯಾವ್ದ ಈಗ ಯಾವ್ದ ರೀಲ್ಸ್ ಎಲ್ಲ ಎಲ್ಲನೂ ಬಿಟ್ಬಿಡು, ಅದು ನನ್ಗೆ ಇಷ್ಟನೂ ಇಲ್ಲ ಏನೂ ಇಲ್ಲ, ಮರ್ಯಾದೆಯಿಂದ ಹೋಗು ಸುಮ್ಮನೆ.
ಅಪ್ಪ, ಹುಡುಗಿ ನಿನ್ ಜೊತೆ ಮಾತಾಡ್ಬೇಕಂತೆ.
ಏನು ಈಗ ಫೋನ್ನಲ್ಲೇನು ಏನು ಮಾತಾಡ್ಬೇಡ ಬಿಡು.
ನಿಜ.
ಯಾವ ನಿಜನೂ ಇಲ್ಲ ಸುಳ್ಳು ಇಲ್ಲ. ಈಗ ನಾನು ಒತ್ತಡ ಜಾಸ್ತಿ ಈಗ.
ಏ, ಏನೋ ನಿನ್ ಕತೆ?
ಏನಮ್ಮ?
ಹಾ.
ಅಪ್ಪ, ನಿಜ ಹೇಳ್ತಾ ಇರೋದು ನಾನು ಸೀರಿಯಸ್ ಆಗಿ.
ನಿಜ ಇಲ್ಲಿ ಫೋನ್ ಮಾತಾಡ್ಸ್ಬೇಡ ಅಂತ ಹೇಳ್ತಾ ಇಲ್ವಾ?
ಅವಳು ಮಾತಾಡ್ಬೇಕಂತೆ ಕಣಪ್ಪ.
ಏನಕ್ಕೆ ಮಾತಾಡ್ಬೇಕಂತ?
ನಾನು ಅವಳನ್ನೇ ಮದುವೆ ಆಗಿ, ನಾನು ಅವಳು ಇಲ್ಲಾಂದ್ರೆ ಸತ್ತೋಯ್ತೀನಿ ಹೇಳ್ತವನಿ.
ಹೋಗ ಆಗೋಗು, ನಾನು ಏನು ಕೇಳಬೇಡ ಹೋಗು.
ನಿಜ.
ನಿಜನೇ ಹೇಳ್ತಾ ಇರೋದು, ನೀನು ಏನು ನನ್ನ ಫೋನ್ನೇ ಮಾತಾಡ್ಸ್ಬೇಡ ಹೋಗು.
ಅವಳ ಜೊತೆ ನಾನು ಮನೆ ಬಿಟ್ಟು ಹೋಯ್ತೀನಿ, ನಿಮಗೆ ಒಪ್ಕೊಳ್ಳಿಲ್ಲ ಅಂದ್ರೆ. ಸೀರಿಯಸ್ ಆಗಿ ಹೇಳ್ತಾ ಇರೋದು ಸುಮ್ಮನೆ.
ಮನೆನೇ ಬಿಟ್ಬಿಟ್ಟು ಹೋದೆಯಾ? ಹೋಗು ಮತ್ತ,
ಹ್ಞೂ, ನಂಗೆ ಅವಳೇ ಬೇಕು.
ಹೋಗು ಮತ್ತ, ಮನೆನೇ ಬಿಟ್ಬಿಟ್ಟು ಹೋಗು.
ಅಮ್ಮ, ಕರ್ಕೊಬತ್ತೀನಿ ಕಣಮ್ಮ, ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು. ಅಮ್ಮ, ಮಾತಾಡ್ಬೇಕಂತ.
ಕಿಚ್ಚಿ ಇಟ್ಕೊಂಡು ಆಡ್ತಾರ ತಗೊಳ್ಳಿ ಎಲ್ಲ.
ಏನೋ ಆಗ್ಲಿ ಬಿಡು.
ಏನೋ ಆಗಲ್ಲ ನಮ್ ಧೈರ್ಯ.
ಅಪ್ಪ, ನಾನು ಸೀರಿಯಸ್ ಆಗಿ ಕಣಪ್ಪ.
ಕುಡ್ದ್ರೆ ಬಿಟ್ಕೊಂಡಿರ್ಲಿ. ಹಾ.
ನಾನು ಯಾಕೆ ಕುಡೀನಿ?
ಅದಕ್ಕೆ ಕಾಡ್ಬಿಡ್ತದೆ ಏನೋ ಲೂಸ್ ನನ್ ಮಗನೇ. ಯಾರು ಫೋನ್ ಮಾಡ್ತಿದೆ?
ಅಪ್ಪ, ಸೀರಿಯಸ್ ಆಗಿ ಹೇಳ್ತಾ ಇರೋದು.
ಹಾ, ಹೊಡಿಬೇಕಾಯ್ತಲ್ಲ ನಿಂಗ.
ಮಾತಾಡ್ಬೇಕಂತೆ ಅವಳು, ಮಾತಾಡು, ನಾನು ನಿಜವಾಗ್ಲು.
ನಾನು ಏನು ಮಾತಾಡೋಲ್ಲ ಕಡೆ ಹೋಗು ಸುಮ್ಮನೆ.
ಏಯ್ ಸಸಕು, ಹೋಗಿ ನೀನು ಹೋಗ್ಬೇಡ ಸುಮ್ನಿಕ. ನೀನ್ ಮೊದ್ಲೇ ಹೋದ್ರೆ ಸರಿ ಮಾಡ್ತೀನಿ.
ತಗೋ. ಹಲೋ.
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 ಚಿನ್ನು, ಮಾತಾಡ್ತೀನ, ನಮ್ಮಪ್ಪ ಮಾತಾಡ್ತಾರಂತೆ.
ಏನಮ್ಮ, ಯಾವೂರಮ್ಮ ನೀನು?
ಬೆಂಗಳೂರು ಅಂಕಲ್.
ಬೆಂಗಳೂರು ಅಂಕಲ್ಲು, ಬೆಂಗಳೂರು ಅಂಕಲ್ಲು. ಏನ್ ಕೆಲಸ ಮಾಡ್ತಾ ಇದೀಯಾ?
ಹಾಂ, ನಾನು ಇಂಜಿನಿಯರಿಂಗ್ ಓದ್ತಾ ಇದ್ದೀನಿ.
ಇಂಜಿನಿಯರಿಂಗ್. ಏನು ಎಜುಕೇಶನ್? ಇಂಜಿನಿಯರಿಂಗ್. ಏನ್ date of birth?
Date of birth ಬಂದು 2003 ಅಂಕಲ್.
3
ಹಾಂ.
ಹಂಗಂದ್ರ?
2003, 2003.
ಹೌದಾ, ಸರಿ.
ಹ್ಞೂ.
ಏನಮ್ಮ ಈ ಕತೆ ಫೋನ್ ಮಾಡಿರೋದು?
ನಾನು ಅವಳನ್ನೇ ಮದುವೆ ಆಗೋದು, ಸೀರಿಯಸ್ ಆಗಿ ಹೇಳ್ತವನಿ ನಾನು.
ಹ್ಞೂ ಅಂಕಲ್, 2 ವೀಕ್ಸ್, 2 ವಾರದಿಂದ ನಾವಿಬ್ರು ಲವ್ ಮಾಡ್ತಾ ಇದ್ದೀವಿ.
ಅಯ್ಯೋ, ನಿಮ್ಮ ತಂದೆ ತಾಯಿ 20 ವರ್ಷ 21 ವರ್ಷದಿಂದ ಸಾಕಿ ಬೆಳೆಸ್ತಿರೋರು ಬಿಟ್ಬಿಟ್ಟು ಇವನ್ನ ಯಾವತ್ತೋ ಬಂದವನ್ನ ಲವ್ ಮಾಡ್ತಾ ಇದೀಯಮ್ಮ ನೀನು?
ಯಾವತ್ತೂ ಬಂದವನು ಅನ್ನೋದಕ್ಕಿಂತ ಯಾರೆಷ್ಟು ಪ್ರೀತಿ ಕೊಡ್ತಾರೆ ಅನ್ನೋದು ಮುಖ್ಯ ಅಲ್ವಾ? ಯಾರೆಷ್ಟು ಪ್ರೀತಿ ಕೊಡ್ತಾರೆ ಅನ್ನೋದು ಮುಖ್ಯ ಅಲ್ವಾ?
ನಮ್ಮನೆಯ ತುಳಸಿ ಕಟ್ಟೆ ರೌಂಡ್ ಹಾಕೋಳಿ ಉಳೇನೆ.
2 ವಾರ 1 ವಾರ ಅವೆಲ್ಲ
ಅಂಕಲ್ ಕೊಡಿ, ಸರಿ ಮಾಡ್ತೀನಿ. ಅಂಕಲ್ ಕೊಡಿ.
ಇವಾಗ 2 ವಾರ ಆಗಿರ್ಬೋದು ಅಂಕಲ್.
ಸಿನಿಮಾದಲ್ಲಿ ನೋಡಿದ್ರೆ ಮಾತ್ರ ಅವು ಚೆಂದಾಗಿರುತ್ತ. ಆ ಥರ ಎಲ್ಲ ಬೇಡ ಕಣಮ್ಮ. ನಿಮ್ಮ ತಂದೆ ತಾಯಿ ಯಾರು ನೋಡಿ ಮದುವೆ ಮಾಡ್ತಾರೋ ಅವ್ರನ್ನ ಮಾಡಮ್ಮ, ಆ ಥರ ಆಗಮ್ಮ.
ನಾನು ಅವಳನ್ನೇ
ತಪ್ಪು.
ಏ, ಏನು ಏನು ನಮ್
ಕಟ್ಕೊಳ್ಳೋದು, ಸೀರಿಯಸ್ ಆಗಿ ಹೇಳ್ತೇನೆ.
ಇಲ್ಲ ಅಂಕಲ್, ನಾನೆಲ್ಲ ನಾನು ಬದುಕಲ್ಲ.
ಏನ್ ಮಾಡ್ಕೊಂಡ್ ಮಾಡಿ ನೀನು?
ಹಾಂ.
ನಾನೇನು ಮಾಡಲ್ಲ, ನಾನು ಅವಳನ್ನೇ ಆಗೋದು ಹೇಳೋನಿ ನಾನು. ಅವಳನ್ನೇ ಮದುವೆ ಆಗೋದು.
ನಾವ್ ನಡ್ರಿ, ನಾವೇ ಇರೋದ್ ಬೇಡ ಕಣ, ಇರ್ಲಿ ಅವನೇ ಕರ್ಕೊಂಡು.
ಹಲೋ, ಫಸ್ಟು ನಿಮ್ಮ ತಂದೆ ತಾಯಿ ಒಪ್ಪಿಸಿ ಫಸ್ಟು. ಆ ಥರ ಎಲ್ಲ ಆಗ್ಬಾರ್ದು. ಇವನಿಗೂ ಚಿಕ್ಕ ಏಜು, ಆ ಥರ ಎಲ್ಲ ಅನ್ಕೋಬಾರ್ದು ಕಣಮ್ಮ.
ನಡ್ರಿ, ನಾವೇ ಮನೆ ಇರೋದ್ ಬೇಡ ಕಣ ಇವ್ರ ದೇಶದಿಂದ.
ಈಗಲೇ ಮದುವೆ ಮಾಡ್ತಾ ಇಲ್ಲ ಅವನು.
ಇಲ್ಲ ಅಂಕಲ್, ನಾನು ಅವನೆಲ್ಲ ಬರ್ತಾ ಇಲ್ಲ. ನಾನು ಅದನ್ನೇ
ನಾನು ನಿಜವಾಗ್ಲೂ ಅವಳನ್ನೇ ಮದುವೆ ಆಗೋದಪ್ಪ ಹೇಳ್ತಾವನಿ.
ಅಂಕಲ್, ಮನೇಲೆಲ್ಲ ವಿಷಯ ಗೊತ್ತಾಗೈತೆ.
ಅದಕ್ ನಿಮ್ಗೆ ಏನ್ ಮಾತಾಡಕ್ ಗೊತ್ತಿಲ್ವಾ?
ಹಲೋ,
ಹಲೋ.
ನಿಮ್ಮ ತಂದೆ ತಾಯಿ ಇಂಪಾರ್ಟೆಂಟ್ ಕಣಮ್ಮ. ಈಗೆಲ್ಲ ಇಂಥವ್ರನ್ನೆಲ್ಲ ನಂಬಿ ನೀನು ಬರಬಾರ್ದು, ಅದೆಲ್ಲ ತಪ್ಪು ತಪ್ಪು.
ನಾನು ಹಿಂಗೆ ಕೆಟ್ಟವನಪ್ಪ, ನಾನು ಏನು ಮೋಸ ಮಾಡ್ಬಿಡ್ತಿದ್ನಪ್ಪ.
ಐತೆ.
ಏನು ಹೇಳ?
ಅವನ ಮೇಲೆ ನನಗೆ ತುಂಬಾ ನಂಬಿಕೆ ಐತೆ, ಅವ್ನು ಯಾವತ್ತೂ ನನಗೆ ಮೋಸ ಮಾಡಲ್ಲ ಅಂತ.
ತುಂಬ ನಂಬಿಕೆ ಎಲ್ಲ 15 ದಿವಸದ ಯಾವ್ದಮ್ಮ ಇದು? ಅಯ್ಯೋ, ಎಂತೆಂಥವ್ರು ಏನು ಬೇಕಾದ್ರೂ ಆಯ್ತಾರ, ಆ ಥರ ಎಲ್ಲ ನೀನು ಅನ್ಕೋಬೇಡ. ನಿಮ್ಮ ತಂದೆ ತಾಯಿ ಇಂಪಾರ್ಟೆಂಟು. ನೀನು ಕಾಲೇಜಲ್ಲಿ ಓದಮ್ಮ, ಆ ಥರ ಟ್ರೀಟ್ ಮಾಡಬೇಡ.
ಇಲ್ಲ ಅಂಕಲ್, ಇಲ್ಲ ಅಂಕಲ್, ನಾನು ಅವ್ನ್ ಬಿಟ್ಟು ನಾನು ಮದ್ವೆನೂ ಆಗಲ್ಲ, ಅವ್ನ್ ಬಿಟ್ಟು ನಾನು ಇರೋದು ಇಲ್ಲ.
ನಾನು ಅಷ್ಟೇ ಕಣಪ್ಪ, ಅವಳನ್ನೇ ಮದುವೆ ಆಗೋದು, ನಾನು ಸೀರಿಯಸ್ ಆಗಿ ಹೇಳ್ತವನಿ.
ಸರಿ, ಆಮೇಲೆ ನೋಡಿ ಯೋಚನೆ ಮಾಡ್ತೀವಿ ಬಿಡಮ್ಮ, ಆಯ್ತು ತಗೋ.
ವಾ.
ಅದೇನ ಯೋಚನೆ ಮಾಡ್ತೀನಿ ಅಂತಾನೆ ಹೇಳೋದು? ಏ ಕೊಳ್ಳೆ ಮತ್ತೆ ಗೊಯ್ತಿ ಬರಲ್ಲ.
ಹಲೋ.
ಚಿನ್ನು, ನಾನು ನಿನ್ನೆ ಕಣೆ ಕಟ್ಕೆ ಬರೋದು, ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು ಅಪ್ಪ.
ನೋಡ್ದ್ಯಾ ಎಷ್ಟು ಬಂದ ಆ ಚಿನ್ನು?
ಅಪ್ಪ.
ಅದೆಲ್ಲ ಸುಳ್ಳು ಬಿಡು, ನಿನ್ನ ಮಗನೇ ಡೋಂಗಿ ಡೌ ಮಾಡ್ತಾ ಇರೋದು. ಆ ಥರ ನೀನು ಆಗಲ್ಲ, ನನಗೂ ಗೊತ್ತು ಚೆನ್ನಾಗಿ.
ಆ ಹುಡುಗಿ ಫೋನ್ ಮಾಡ್ತೀನಿ ಡವ್ವಾರ ಯಾರು?
ನಡಿ.
ಅಪ್ಪ, ನಾನು ಯಾಕಪ್ಪ ಡೌ ಮಾಡಿ ಚಿನ್ನು?
ಹಾ.
ಚಿನ್ನು ಕ್ವಾಣ ಚಿನ್ನು ಕ್ವಾಣ ಚಿನ್ನು.
ನೋಡಮ್ಮ, ನಿಮ್ಮ ತಂದೆ ತಾಯಿ ಇಂಪಾರ್ಟೆಂಟು, ಇಂಥವನ್ನೆಲ್ಲ ನಂಬಿ ಬರಬೇಡ ಕಣಮ್ಮ.
ಚೆನ್ನಾಗಿ ಮಾತಾಡ್ತೀನಿ.
ಇಲ್ಲ ಅಂಕಲ್, ನಾನು ಅವನ್ನೇ ಮದ್ವೆ ಆಗೋದು. ಅವ್ನ್ ಬಿಟ್ಟು ನಾನು ಮದ್ವೆನೂ ಆಗಲ್ಲ, ನಾನು ಇರೋದು ಇಲ್ಲ. ಇಲ್ಲಿ ಒಂದ್ಸಲಿ ಅಲ್ಲ, ಸಾವಿರಾರು ಸಲ ಕೇಳು, ನಾನು ಇದನ್ನೇ ಹೇಳ್ತೀನಿ.
ಸಾಯಿ.
ಸರಿ, ಮಾತಾಡ್ತೀನಿ ಬಿಡಮ್ಮ ನಾಳೆ ಬೆಳಗ್ಗೆ.
ಚಿನ್ನು, ನಾನು ನಿನ್ನೆ ಕಣೆ ಮದುವೆ ಆಗೋದು, ಏನಾದರೂ ಆಗ್ಬಿಡ್ಲಿ.
ನಿಮ್ ಮುಷ್ಟಿ ಬರಿಯಾಕ ಚಿನ್ನು ಅಂತ ಚಿನ್ನು ಎಂತ ಚಿನ್ನು ನಡ್ಮನೆ ಚಿನ್ನು.
ಹಾ.
ನಿನ್ಗ್ಯಾಕೆ?
ಆ
ಏನ್ ನಾವು ಮದುವೆ ಆಗ್ಬಾರ್ದಾ?
ಆ ಹೂ ಆಗ ವಯಸ್ಸಕ
ಲೇ.
ಆಯ್ತು ನಡಿಯಪ್ಪ, ಆಫ್ ಮಾಡೋ ಹೋಲಿ.
ಲೇ ಚಿನ್ನು, ಬಾರೆ, ಕರ್ಕ ಬರ್ತೀನಿ, ಏನಾದರೂ ಆಗ್ಬಿಡ್ಲಿ. ಇವ್ರು ನಂಬುದ್ರೆ ನಂಬಲಿ, ಬಿಟ್ಲೇ ಬಿಡ್ಲಿ. ಸೀರಿಯಸ್ ಆಗಿ ಹೇಳ್ತಾ ಇರೋದು, ಕರ್ಕ ಬತ್ತವನಿ ಅಪ್ಪ ನಿಜವಾಗ್ಲೂ ನಾನು.
ಆಯ್ತು ನಡಿಯಪ್ಪ.
ಅವ್ರಿಗೆ ಹೇಳು, ನಮ್ಮ ಮನೆಯಲ್ಲೆಲ್ಲ ವಿಷಯ ಗೊತ್ತಾಗೈತೆ, ತುಂಬಾ ಟಾರ್ಚರ್ ಮಾಡ್ತಿದ್ದಾರೆ.
ಇವ್ರ ಮನೇಲಿ ಒಪ್ಕೊಂಡವ್ರು ಕಣಪ್ಪ, ನಾನು ಸುಳ್ಳು ಹೇಳ್ತಾ ಇಲ್ಲ, ಯಾವ ಪ್ರ್ಯಾಂಕು ಮಾಡ್ತಾ ಇಲ್ಲ, ನಿಜ ಹೇಳ್ತಾ ಇರೋದು ನಾನು.
ಅದು 100 100ಕ್ಕೆ 100 ನೀನು ಡೌ ಮಾಡ್ತಾ ಇರೋದು ಸುಳ್ಳು ಅದು.
ನಿಮ್ಮ ಅಪ್ಪಾಜಿ ಕೈಲಿ ಕೊಡು.
ತಗೋ ಚಿನ್ನು, ಮಾತಾಡವ.
ಸತೀಶ್ ಹಲೋ,
ಹಲೋ.
ನಾನು ಸುಮ್ ಸುಮ್ನೆ ಯಾವ್ದಾದ್ರು ಹುಡ್ಗಿನ ಚಿನ್ನು ಅನ್ನ.
ಏನಮ್ಮ?
ಅಂಕಲ್, ಅವ್ರ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಪರವಾಗಿಲ್ಲ ಅಂಕಲ್, ನಾನು ನಿಜ ಹೇಳ್ತಾ ಇದ್ದೀನಿ. ನಾನೇನಕ್ಕೆ ನಿಮಗೆ ತಮಾಷೆ ಮಾಡ್ಲಿ? ನಮ್ಮ ಮನೇಲೆಲ್ಲ ವಿಷಯ ಗೊತ್ತಾಗಿ ಟಾರ್ಚರ್ ಮಾಡ್ತಿದ್ದಾಗ್ಲೇನೆ ನಾನು ಇವ್ರಿಗೆ ಕಾಲ್ ಮಾಡಿದ್ದು, ಹಿಂಗ್ ಹಿಂಗ್ ಆಯ್ತೈತೆ ಮನೇಲಿ ಅಂತ.
ಸರಿ ಮಾತಾಡಿ ಮಾತಾಡ್ಬಾರ್ದ? ಆ
ಅಲ್ಲ ಕಣಮ್ಮ, 15 ದಿವಸಕ್ಕೆ ಇವನ್ ಮೇಲೆ ಲವ್ ಯಾತಕ್ ಬತ್ತಮ್ಮ ನಿನ್ಗ?
ಮಾತಾಡಕ್ ನಿಮ್ಗ ಇವೆಲ್ಲ ತಮಾಷೆ ಮಾತಾ ಎಂತ ಪ್ಯಾಕ್ ಪಡಬೇಕು ಪಡಬೇಕು.
ಅವ್ರನ್ನ ನಿಂಗಂತೂ ಅಂಕಲ್ ಹೇಳಕ್ಕಾಗುತ್ತೆ? ನಾನು ನಿಜವಾಗ್ಲೂ ನಾಳೆ
ಬಂದ್ಬಿಡು ಚಿನ್ನು, ಕರ್ಕೊ ಹೋಯ್ತೀನಿ.
ನಿಮ್ಮ ತಂದೆ ತಾಯಿ ಯಾರಮ್ಮ? ನಿಮ್ಮ ತಂದೆ ತಾಯಿ ಕೈಲಿ ಕೊಡಮ್ಮ ಫೋನ, ಮಾತಾಡ್ತೀನಿ ನಾನು.
ಅವ್ರ ಕೈಲಿ ಕೊಡಕ್ ಆಗಲ್ಲ ಅಂಕಲ್.
ಮತ್ತು ಅದೇ ಹೆಂಗೆ ನೀನು ಇವನ್ನ ಯಾವತ್ತೋ ಸಿಕ್ದವನ ಮೇಲೆ ಅಷ್ಟೊಂದು ಡೀಪಾಗಿ ಲವ್ ಮಾಡೋಕ್ಕಾಗುತ್ತಾ?
ಹ್ಮ್.
ಅದೆಲ್ಲ ಸುಳ್ಳು ಅಂತ ನಾನು ಅನ್ಕೊಂಡಿದ್ದೀನಿ.
ಅಮ್ಮ, ನಾನು ಇವಳನ್ನೇ ಕರ್ಕೊ ಬರೋದು.
ಏ ಎದಕ್ ನಮ್ಗೆ ಹೆಂಗ ಬೆಂದಿತ್ತು ನಾವೇ ಮನೇಲಿ ಇರು ನೀನು.
ಇಲ್ಲ ಇಲ್ಲ ಅಂಕಲ್, ಅಯ್ಯೋ ನಿಜ ಸುಳ್ಳು ಅಂತ ಹೇಳಲ್ಲ.
ಸರಿ ಬಿಡಮ್ಮ, ಬೆಳಗ್ಗೆ ಮಾತಾಡ್ತೀನಿ. ಆಯ್ತು ನಡಿಯಪ್ಪ.
ಅದಕ್ಕೆ ಈಗ ಮಾತಾಡಕ್ಕೆ ಎದಕ್ ನಿಮ್ಗ ಮಾಡ್ತಿದ್ದಾರೆ ಮಾತಾಡಿದ್ಯೇನೋ?
ಲೇ ಬಂದ್ಬಿಡೆ ಚಿನ್ನು, ಕರ್ಕೊ ಬಂದ್ಮೇಲೆ ನಂಬೋದು ಅನ್ಸುತ್ತೆ ಇವರು.
ಸರಿ, ನಾಳೆ.
ಬರ್ತೀನಿ ಈಗ.
ಸೀರಿಯಸ್ ಆಗಿ ಹೇಳ್ತಾ ಇರೋದಪ್ಪ ನಾನು, ನಿಜವಾಗ್ಲೂ.
ಆ ಫೋನ್ ಯಾವತ್ತಾಯ್ತು?
ಮಾತಾಡಕ್ಕೆ ಅಂತ ತಗೊಂಡಿರೋದು ಹೊಸ ಫೋನ್ ಇನ್ನೊಂದು ಇದು.
ಹಲೋ.
ಚಿನ್ನು, ಸೀರಿಯಸ್ ಆಗಿ ಹೇಳ್ತಾ ಇರೋದು, ಬಂದ್ಬಿಡಲೇ. ಇವ್ರು ಯಾಕೋ ಹೇಳೋದ್ನ ಏನು ಸುಳ್ಳು ಅನ್ಕೊಬಿಟ್ಟವ್ರೆ.
ನಾಳೆ ನೀ ಹೇಳಿದ್ರು ಹೇಳಿಲ್ಲ ಅಂದ್ರು ನಾನು ಬರ್ತೀನಿ, ಕರ್ಕೊಂಡ್ ಹೋಗೋದು ಬಿಡೋದು ನಿಂದು.
ಕರ್ಕ. ಸೀರಿಯಸ್ ಆಗಿ ಹೇಳ್ತಾ ಇರೋದಪ್ಪ ನಾನು, ಸುಮ್ಮನೆ ತಮಾಷೆ ಅಲ್ಲ ಇದು.
ನಾನು
ಶರತ್, ನಿಜ ಹೇಳ್ತೀನಿ, ನೀನ್ ಬರ್ಲಿಲ್ಲ ಅಂದ್ರೆ ನಾನ್ ನಿಜವಾಗ್ಲೂ ಸತ್ತೋಗ್ತೀನಿ, ಈಗ್ಲೇ ಹೇಳ್ತಿದ್ದೀನಿ.
ಆ ಥರ ಎಲ್ಲ ಮಾಡ್ಕೋಬೇಡ ಕಣಮ್ಮ. ನಾನು ಬೆಳಿಗ್ಗೆ ಫೋನ್ ಮಾಡಿ ಹೇಳ್ತೀನಿ ಬಿಡಮ್ಮ. ಆಯ್ತು, ನಿಮ್ಮ ತಂದೆ ತಾಯಿ ಜೊತೆ ಮಾತಾಡಿ ನಾನು ಮಾತಾಡ್ತೀನಿ ಬಿಡಮ್ಮ. ಆ ಥರ ಎಲ್ಲ ಯಾವುದು ತೀರ್ಮಾನ ತಗೋಬಾರ್ದು.
ಇಲ್ಲ ಅಂಕಲ್, ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡೋದು ಏನಿಲ್ಲ, ನಮ್ಮ ಅಪ್ಪ ಅಮ್ಮ
ಬೋಯಿ ಚಂದಾಗಿ ಎದಕ್ಕಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಸಹಾಯ ಅಂತ ತೀರ್ಮಾನ ಯಾರೂ ತಗೋಬಾರ್ದು ಕಣಮ್ಮ.
ಒಪ್ಪಲ್ಲ ಅಂತ ನನಗೆ ಗೊತ್ತು.
ಮನುಷ್ಯನ ಜನ್ಮ ಸಿಕ್ಕಿರೋದೇ ಅಪರೂಪ, ಈ ಥರ ಎಲ್ಲ ಮಾಡೋದ?
ನಮ್ಮ ಅಪ್ಪ ಅಮ್ಮ ಒಪ್ಪಲ್ಲ ಅಂತ ನನಗೆ ಗೊತ್ತು ಅಂಕಲ್.
ಖಂಡಿತವಾಗ್ಲೂ ನಾನು ಮಾತಾಡ್ತೀನಿ, ಆ ಥರ ಎಲ್ಲ ತೀರ್ಮಾನ ತಗೋಬಾರ್ದು ಕಣಮ್ಮ.
ನೀವು ಮದ್ವೆ ಮಾಡಿಸ್ತೀರಾ?
ಹ್ಞೂ ಚಿನ್ನು, ಆಗದ ಬಿಡು ಚಿನ್ನು, ಆಗದ ಬಿಡು ಚಿನ್ನು.
ನೀನ್ ಬಾಮ ಫಸ್ಟು, ನೀನ್ ತಲೆ ಕೆಡ್ಸ್ಕೋಬೇಡ. ಏನ್ ಬೇಕಾದ್ರೂ ಮಾಡ್ತೀನಿ ಬಮ್ಮ.
ಏನ್ ಮಾಡಿಸ್ತಾರೆ? ಮದುವೆ ಮಾಡ್ಸರಿಯ?
ಫಸ್ಟು ಬಮ್ಮ, ಏನು ತಲೆ ಕೆಡ್ಸ್ಕೋಬೇಡ.
ಮದುವೆ ಮಾಡ್ಸರಿಯ? ಬೊಮ್ಮ ಹಾಕಿದಾರಿಲ್ಲ, ಬೊಮ್ಮ ಹಾಕಿದಾರಿಲ್ಲ. ಆ ಕರ್ಕೊಂಡ್ ಬಡಿಕಂದ್ರಿಯಾ?
ಹಲೋ.
ಅವ್ಳು ಯಾರು ಏನು ಗೊತ್ತಿಲ್ಲ, ಗುರಿ ಇಲ್ಲ, ಕರ್ಕೊಂಡ್ ಬಡಿಕಂದ್ರಿ ಮನ್ಗ.
ನೀನ್ ಬಾಯಿ ಮುಚ್ಕ ಸುಮ್ ಕುಂತ್ಕೊ. ತಮಾಷೆ ಮಾತಾಡ್ತಾ ಇರೋದು ನೀನ್, ಹಂಗೆಲ್ಲ ಮಾತಾಡ್ಬಾರ್ದು.
ಸೀರಿಯಸ್ ಆಗಿ ಹೇಳ್ತಾ ಇರೋದು, ನಾನು ಯಾಕೆ ತಮಾಷೆ ಮಾಡಿ ನಿನಗೆ?
ಏ, ಇನ್ನೇನ್ ಸೀರಿಯಸ್ ಆಗಿ ಇಷ್ಟು ಜಲ್ದಿ ನಿನ್ಗ ಸೀರಿಯಸ್ ಆಗಿ ಹೇಳ್ತಾನೆ, ತಮಾಷೆ ಮಾಡ್ತಾ ಇರೋದ?
ವಾ, ನಿಜ ಕಣಪ್ಪ. ಹಲೋ.
ಅವ್ನ ಎಣ್ಣೆ ಇಂದು ಸಪ್ಕಿದ ಯಾಕೋ ಯಾಕೋ ಅಂತ ಕೇಳ್ತಿದ್ದಿ, ಹೇಳ್ತಿದ್ದೀರ ಈಗ ಅದೇ ನಿಜ ಇದ್ರ.
ಹಲೋ.
ಲೇ ಚಿನ್ನು, ಬಂದ್ರೆ ಸುಮ್ಮನೆ ಐತಾರೆ ಕಣೆ, ಕರ್ಕೊಂಡೆ ಬಂದ್ಬಿಡ್ತೀನಿ ಬಿಡೆ.
ನಿಮ್ಮ ಅಮ್ಮಂಗೂ ಹೇಳು, ನಿಮ್ಮ ಅಪ್ಪಾಜಿಗೂ ಹೇಳು ಶರತ, ನಿಜವಾಗ್ಲೂ ನನ್ನ.
ಅಮ್ಮ, ನಾನು ಇವಳನ್ನೇ ಕಣಮ್ಮ ಮದುವೆ ಆಗೋದು.
ಏ ಯಾರನ್ನಾರ ಆಗೋಗ್ಲ, ನಾವಂತೂ ಮನೇಲೇ ಇರಲ್ಲ ಕಣ್ಸರತ್ತು. ನಾನು ಅದೇ ನಮ್ಮ ನಿರ್ಧಾರ, ನೀನೇ ಇರು, ನೀನೇ ಚೆನ್ನಾಗಿರು, ನಮ್ಮನ್ನ ಮರ್ತು ಬಿಡು ಅಷ್ಟೇ.
ನಾನು ಸೀರಿಯಸ್ ಆಗಿ ಕಣಪ್ಪ, ಇವಳನ್ನೇ ಮದುವೆ ಆಗೋದು ಹೇಳ್ತೋದು.
ನಾನು ಅಲ್ಲೂ ಮನ ಬಿಟ್ಟು ಹೋಗಲ್ಲ. ಫಸ್ಟು ಅವ್ರ ತಂದೆ ತಾಯಿ ಜೊತೆ ಕೇಳ್ತೀನಿ ಫಸ್ಟು. ನಿನ್ಗೆ ಇನ್ನೂ ಮದುವೆ ಏಜ್ ಬಂದಿಲ್ಲ,
ಅವ್ರು
ನೀವಿರಿ, ನಾವೇ ಇರಲ್ಲ, ನಾನು ಇರಲ್ಲ ಕಣ, ನೀವಿರಿ.
ಮದುವೆ ಏಜ್ ಬಂದ್ಮೇಲೆ ನಾನು ಮಾಡ್ತೀನಿ ನಡಿಯಪ್ಪ.
ಹಂಗಾರೆ ಇವಳ ಜೊತೆ ಮದುವೆ ಮಾಡಿಸ್ಕೊಟ್ಟೆಯಾ ನಂಗೆ?
ನಾನು ಹೇಳೋದು ಮದುವೆ ಏಜ್ ಆಯ್ತು, ಮದುವೆ ಮಾಡಿಸ್ಕೊಡ್ತೀನಿ ನಡಿ ಆಯ್ತು.
ಮದುವೆ ಮಾಡಿಸ್ಕೊಟ್ಟೆಯಾ? ಆಯ್ತ್ನೇ.
ಏ, ನಿಮ್ಮ ಅಪ್ಪ ಮಾಡಿಸ್ಕೊಂಡ್ರೆ ನಿಂಗೆ ಇರು ಸರತು, ನಾನಂತೂ ಇರಲ್ಲ. ನಿಮ್ಮ ಅಪ್ಪ ಅದಕ್ಕೆ ಯಾವ ಮದುವೆ ಮಾಡ್ತೀನಿ ಅಂತ ಒಪ್ಪ ಕೊಡ್ತಾ ಇದ್ದಾರೆ.
ನಾನು
ಅದಕ್ಕೆ ನಿಮ್ಮ ಒಬ್ರು ಇಷ್ಟ ಅನ್ನೋ, ನಮ್ಗಿಷ್ಟ ಏನು ಇಲ್ಲ ಇಲ್ಲಿ.
ಏಜ್ ಆಗ್ಲಿ, ಏಜ್ ಆದ್ಮೇಲೆ ಮದುವೆ ಮಾಡ್ತೀನಿ ಬಿಡು.
ಹಾ, ಏನ್ ಮದುವೆ ಮಾಡೋದು?
ಏಜ್
ಏನಕ್ಕೆ?
21 ಅದನ್ನೇ ಶುರು ಮಾಡ್ಕೋತಾರ.
ಆಗ್ಬಾರ್ದು, ಏಜ್ ಆಗ್ಬಾರ್ತಾನೆ. 21 ವರ್ಷ, 22 ವರ್ಷ, 23 ವರ್ಷ ಆಗ್ಬೇಕು. ಗಂಡು ಮಕ್ಳಿಗೆ 25 ವರ್ಷ ಆಗ್ಬೇಕು.
ಅದ್ ಇಲ್ವಾ ಮದ್ವೆ ಆಗಿಲ್ವಾ? ಮದ್ವೆ ಆಗಿಲ್ಲ 21 ವರ್ಷಕ್ಕ
21 ವರ್ಷಕ್ಕೆ ಮದುವೆ ಆಗ್ಬಾರ್ದು ಗಂಡು ಮಕ್ಳು.
ಆಗಿರೋರು ಇಲ್ವಾ?
ಹೆಣ್ಮಕ್ಳಿಗೆ 21 ವರ್ಷ, ಗಂಡು ಮಕ್ಳಿಗೆ 25 ವರ್ಷ ಇರೋದು.
ಆಗಿರೋರು ಇಲ್ವಾ? ಆಯ್ತು, ಆಗಿರೋರು ಇಲ್ವಾ ಹೇಳಿ.
ಆಗಿರೋರು ಬೇಕಾದಷ್ಟು ದಿನ ಅವ್ರ
ಮತ್ತೆ ನೀವು ಅದನ್ನೇ ಉದಾಹರಣೆ ಇಟ್ಕೊಂಡೆ ಹೇಳಿ ಈಗ.
ಉದಾಹರಣೆ ಇಟ್ಕಂದ್ರೆ ಇವನಿಗೆ ನಾನು ಏನು ಆ ಥರ ಅವಕಾಶ ಕೊಡಲ್ಲ, ನಾನು ಮಾತಾಡ್ತೀನಿ ಬಿಡು
ಅವ
ನಾನು ನಿಜ ಮದುವೆ ಆಯ್ತಾರ, ಸೀರಿಯಸ್ ಆಗಿ ಹೇಳ್ತಾ ಇರೋದು.
ಅಂತ ಹೇಳೋದು.
ಯಾವ ವಿಡಿಯೋ ಪ್ರ್ಯಾಂಕ್ ಏನಿಲ್ಲ, ಇನ್ಸ್ಟಾಗ್ರಾಮ್ಗೆಲ್ಲ ಇವಳು ಗೊತ್ತು.
ಮೆತ್ತ ಮಾತಾಡು, ನಮ್ಮ ಮಾತು ಕೇಳಿಸ್ಕೊಬಿಟ್ಟು ಮಾನ ಮರ್ಯಾದೆ ಬಿಟ್ಟು
ಆಯ್ತು ನಡಿಯಪ್ಪ, ಮಾತಾಡ್ತೀನಿ ನಡಿಯಪ್ಪ, ಹೋಗ್ಲಿ.
ನಾನು ಎಲ್ರಿಗೂ ಗೊತ್ತಾಗದೆ.
ಮೆತ್ತ ಮಾತಾಡು.
ನಾನು ಸೀರಿಯಸ್ ಆಗಿ ನಾಳೆ ನಾನು ಇದು ಯಾವ ಪ್ರ್ಯಾಂಕು ಅಲ್ಲ, ನಿಜವಾಗ್ಲೂ ನನ್ನ ಆಣೆಗ್ಲುವೆ ಸುಳ್ಳು ಹೇಳ್ತಾ ಇಲ್ಲ ನಾನು.
ನಿನ್ನ ಆತನ ಸಾಕ್ಷಿ ಆಗ್ಲ್ವಾ?
ಹ್ಞೂ, ಆತ್ಮಸಾಕ್ಷಿ ಆಗ್ಲುವೆ ನಿಜವಾಗ್ಲೂ. ನಾನು ಯಾಕೆ ಸುಳ್ಳು ಹೇಳಿ ನಿನಗೆ ಚಿನ್ನು?
ಡೋಂಗಿ ಮಾತಾಡಬಾರ್ದು.
ಸೀರಿಯಸ್ ಆಗಿ ನಾನು ಇನ್ಸ್ಟಾಗ್ರಾಮ್ಗೆಲ್ಲ ಪರಿಚಯ ಮಾಡಿಸೋನು ಇವಳನ್ನ. ಇವಾಗ 1 ಅವರ್ ಮುಂಚೆ ಹಾಕಿದ್ದು ನಿಜವಾಗ್ಲೂ. ನಾನು ಯಾಕೆ ಸುಳ್ಳು ಹೇಳಿ ನಿಂಗೆ? ಇದನ್ನ ಒಂದ್ಸತಿ ಅಮ್ಮಂಗೆ ಪ್ರ್ಯಾಂಕ್ ಮಾಡಿದ್ದು, ಇದು ನಿಜವಾಗ್ಲೂ ನಿಜಾನೇ.
ಸರಿ ಸರಿ ನಡಿಯಪ್ಪ, ನೀನು ಇಷ್ಟ ಬಂದಂಗೆ ಮಾಡ್ಕೊ, ನಿನ್ ಭಗವಂತ ದಾರಿ ತೋರ್ಸಂಗ್ ಮಾಡಪ್ಪ. ಆಯ್ತು, ಆಫ್ ಮಾಡು.
ನಾನು ಇವಳನ್ನೇ ಮದುವೆ ಆಗೋದು ಚಿನ್ನು.
ಆಯ್ತು ನಡಿಯಪ್ಪ.
ಲೇ, ನಿಮ್ಮ ಮನೆಯಲ್ಲಿ
ಯಾಕ ನಿಮ್ಗೆ ತಲಗಿರ್ ಕೆಟ್ಟೋಗಿದ್ದಾರೆ ಹಿಂಗ್ ಆಡ್ತಿದಾರಿಲ್ಲ.
ನಿನಗ್ ತಲೆ ಕೆಟ್ಟೋಗಿರ್ಬೇಕು, ನನ್ ತಲೆ ಸರಿಯಾಗ್ಯದ, ಬಾಯಿ ಮುಚ್ಕೊ ಕುಂತ್ಕೋ ಸುಮ್ಮ.
ಹಾ, ಹಂಗಾರೆ ಮಾಹಿತಿ ಅಂತ ನಾಳೆಗೆ ಕರ್ಕೊಂತಾನೆ ಮಡಿಕಂತಾನೆ ಅಲ್ಲಿ ಮಡಿಕಂತಾನೆ ಹೇಳಿ.
ನಾಳೆಗೆ ಕರ್ಕೊಬತ್ತಾನ ಅಂದ್ರ ಅವನೇನ್ ನಾಳೆ ಕರ್ಕೊಬಾ ಅಂತ ಹೇಳ್ದ್ನ?
ಈಗ ನೀವು ಇನ್ನ ಹೇಳ್ತಾ ಇರೋದು ಇನ್ನೇನು ಹಂಗೆ ತಾನೇ ಹೇಳ್ತಾ ಇರೋದು?
ಅವ್ನ್ ಏನ್ ಬೇಕಾದ್ರೂ ಹೇಳಿ, ಅದು ಡೊಂಗಿ ಮಾತು, ಅದು
ಆ ಅಯ್ಯೋ, ನಮ್ಮ ಅಪ್ಪ ಇನ್ನೇನ ಯಾರ ಅಂಕ ಸಂಕನೂ ಇಲ್ಲ ಹೋಗಿ, ಇನ್ನೇನ್ ನಮ್ಮ ಅಪ್ಪನ ಭಯ ಇಲ್ಲ ಅಂತ ತಿಳ್ಕೊತಾನ ಕಣ.
ತಿಳ್ಕಂದಿ ಬಿಡು. ನಮ್ಮ ಅಪ್ಪನ ಬಾಯ ಇದ್ರೆ ಹಿಂಗ ಆಯ್ತಿತ್ತ?
ಅಷ್ಟೇ ಆಗಿರೋದೀಗಿ, ಅಪ್ಪನ ಭಯ ಇಲ್ಲ ಅಂತ.
ಸರಿ ಚೀನುಲೆ, ಇವ್ರು ನಂಬ್ತಿಲ್ಲ ಬುಡೆಯಲ್ಲಿ ಕರ್ಕೊಬಂದ್ ಎನ್ಸ್ತಾ ಗೊತ್ತಾಯ್ತದೆ, ಕಟ್ಕೊಬತ್ತೀನಲ್ಲ ಅವಾಗ ಬಿಡು ಚೀನು.
ಅಲ್ಗ ಅಪ್ಪನ ಭಯ ಇಲ್ಲ ಅಂತ ಆಯ್ತು. ಎಷ್ಟು ಕೈ ಅಲ್ಗ ಫೋನ್ ಅದ್ ಯಾರೆಲ್ಲ ಫೋನ್ ಮಾಡಿರೋಳು? ಆ ಅವ್ರಿಗೆ ಅಪ್ಪ ಅಮ್ಮನ ಭಯ ಇದ್ರೆ ಅವ್ಳು ಫೋನ್ ಮಾಡ್ತಿಲ್ಲ.
ನಾನು ಹೆಂಡ್ತಿ ಮಾಡ್ತಾ ಇರ್ತಾ ಇರೋದು.
ಯಾರು
ಭದ್ರ ಜಾಡ್ಸಿ ಮುದವಿ, ಡೊಂಗಿ ಮಾತಾಡ್ಬೇಡ, ನಡಿ ಸುಮ್ಮನೆ. ನನ್ಗೆ ಯಾತಕ್ಕೆ ಅಂತ ತಲೆ ಕೆಡ್ಸ್ದೆ?
ಶಶಿಕಲಾ ಯಾಕೆ ನೆಗ್ದೆ? ಅಪ್ಪ ಏನೊಚ್ಚಿ ನಂಬ್ಕೊಳ್ಳೋದು ಕತೆ. ಸರಿ ಪ್ರಜ್ಞಾ ಅವರೇ, thank you prank ಮಾಡಿದ್ಕೆ, thank you ಅಪ್ಪ.
ಕೊಡು ಮಾತಾಡಿ,
ಏನಪ್ಪ?
ಪ್ರ್ಯಾಂಕ್
ನಿಮ್ಮ ಅಪ್ಪನ ಜೊತೆ ಮಾತಾಡಿ ಕೊಡೋ ಹುಡುಗಿ.
ಗೈಸ್, ನಮ್ಮ ಅಪ್ಪನ ನಂಬ್ಸಕ್ ಆಗ್ಲಿಲ್ಲ ಗೈಸ್, ನಾನು ಸೋತೋಗ್ಬಿಟ್ಟೆ.
ನನ್ನ ಮಗನ ಬಗ್ಗೆ ನನ್ ಚೆನ್ನಾಗ್ ಗೊತ್ತು, ನನ್ನ ಮಗನ ಬಗ್ಗೆ ನನ್ ಚೆನ್ನಾಗ್ ಗೊತ್ತು.
ನನ್ನ ಮಗ
ಚೆನ್ನಾಗಿದ್ದೀರಾ?
ಓ ಚೆನ್ನಾಗಿದೆ. ಏನ್ ಕೆಲಸ ಮಾಡ್ತಾ ಇದೀಯಮ್ಮ?
ಇಲ್ಲ ಅಂಕಲ್, ಸ್ಟಡಿ ಮಾಡ್ತಿದ್ದೀನಿ.
ಸ್ಟಡಿ ಮಾಡಮ್ಮ, ಎಲ್ಲ ಸ್ಟಡಿ ಮಾಡಿದ್ಮೇಲೆ ಏನ್ ಬೇಕಾದ್ರೂ ಕೆಲಸ ತಗೋಬೋದು.
ಅಂಕಲ್.
ಆಮೇಲೆ ಯಾರು ಓಟ್ ಹಾಕ್ದೆ ಈ ಸಾರಿ?
ಅಂತ ನೀನು ಹುಸಿ ನಂಬ್ಕದಿ, ಏನಕ್ಕೆ ನಗಾಡ್ದೆ ನೀನು?
ನಿಮ್ ಕದಿ.
ಅಯ್ ಪಿದ್ದಿ ಹಂಗೆ.
ನೀನೆಲ್ಲ ಮಧ್ಯೆ ಭಯ ಹಾಕ್ಬೇಡ. ಏನಕ್ಕೆ ಭಯ ಆಗ್ತಿದೆ?
ಅಪ್ಪ ಹೆಂಗ್ ಗೊತ್ತಾಯ್ತಪ್ಪ ಪ್ರ್ಯಾಂಕು ಅಂತ?
ಗೊತ್ತಾಗಲ್ಲ ನನ್ಗೆ ಈ ಸಮಾಜ ನೋಡೋನು.
ಸರಿ ಗೈಸ್, ನಮ್ಮ ಅಪ್ಪಂಗೆ ಪ್ರ್ಯಾಂಕ್ ಮಾಡೋದ್ರಲ್ಲಿ ನಾನು ಸೋತೆ ಹೋದೆ, ಸೋತೆ ಹೋದೆ. ನಮ್ಮ ಅಪ್ಪನ್ ಪ್ರ್ಯಾಂಕ್ ಮಾಡಕ್ ಆಗ್ಲಿಲ್ಲ ಗೈಸ್. ನಮ್ಮ ಅವ್ವನೇನೋ ಬಕ್ರಿ, ನಮ್ಮವ್ವ ಪ್ರ್ಯಾಂಕ್ ಆಗ್ಬಿಟ್ಲು, ನಮ್ಮಪ್ಪ ಪ್ರ್ಯಾಂಕ್ ಆಗ್ಲಿಲ್ಲ ಗೈಸ್. ಇವತ್ತಾಗಿತ್ತು ಇಷ್ಟೊತ್ತು ವಿಡಿಯೋ. Thank you, ಮೇಲೆ ಲವ್ you guys. ಈ ಲವ್ ಪ್ರ್ಯಾಂಕು ಅಟ್ಟರ್ ಫ್ಲಾಪ್ ಆಗೋಯ್ತು. ನಮ್ಮಪ್ಪ ಕೊನೆಗೂ ನಂಬ್ಕೊಳ್ಳೇ ಇಲ್ಲ, ಬೇಜಾರೈತೈತೆ ಗೈಸ್. ಅಟ್ಲೀಸ್ಟ್ ನಂಬಿಟ್ಟು ಹೆಂಗೆ ರಿಯಾಕ್ಟ್ ಮಾಡ್ತದೆ ಅಂತನಾದ್ರೂ ಗೊತ್ತಾಗಿದ್ರೆ ಆಗೋದು. ಕೊನೆಗೂ ನಂಬ್ಕೊಳ್ಳಿಲ್ಲ ಗೈಸ್, ಬೇಜಾರಾಗೋಯ್ತು ನಂಗಂತೂ ಸಿಕ್ಕಾಪಟ್ಟೆ. ನೆಕ್ಸ್ಟ್ ವಿಡಿಯೋ ಹೊಸ ಪ್ರ್ಯಾಂಕ್ ಜೊತೆ ಬರ್ತೀನಿ, ಸಖತ್ತಾಗಿರುತ್ತೆ ಅದು, ನೋಡ್ತಾ ಇರಿ. ಅಲ್ಲಿವರೆಗೂ keep loving, love you guys.